ನಮಸ್ತೆ, ಸ್ವಾಗತ ಸುಸ್ವಾಗತ. ಇದು V P kitchen dairies, ನಾನು ಜಯಲಕ್ಷ್ಮಿ ಬಡಿಗೆ. ಮೊಟ್ಟ ಮೊದಲನೇದಾಗಿ ತಮಗೆಲ್ಲರಿಗೂ, ಭಾರತ ದೇಶದಲ್ಲಿರೋ ಪ್ರತಿಯೊಂದು ನಾಗರಿಕರಿಗೂ ಕೂಡ ನಾನು ಸ್ವಾತಂತ್ರ್ಯ ದಿನಾಚರಣೆಯ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಇವತ್ತೊಂದು ಕವನ ಕೂಡ ಹೇಳ್ತಾ ಇದ್ದೀನಿ, ಮತ್ತು ಒಂದು ಸ್ವೀಟ್ ಕೂಡ ಮಾಡ್ತಾ ಇದ್ದೀನಿ. ನಾವು ಕೂಡ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತಾ ಇದ್ದೀವಿ ನಾವು. ಹಾಗಾಗಿ ಅದಕ್ಕೋಸ್ಕರ ನಾನು ಒಂದು ಸ್ವೀಟು ಮಾಡಿ ನಮ್ಮ ದೇಶದ ಬಗ್ಗೆ ಒಂದು ನಾನು ಒಂದು ಕವನ ಕೂಡ ಹೇಳ್ತಾ ಇದ್ದೀನಿ. ಅದು ಹೇಗೆ ಬಂತು ಅಂತ ನೀವು ಮರಿದೇನೆ ಕಮೆಂಟ್ ಮಾಡಿ. ಮತ್ತು ನಮಗೆ ನೀವು ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಸ್ವಲ್ಪ ನೀವು ಕೂಡ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ನನ್ನ ಕವನ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಲೈಕ್, ಶೇರ್, ಸಬ್ಸ್ಕ್ರೈಬನ್ನು ಮರಿಲೇಬೇಡಿ ಅಂತ ಹೇಳ್ತಾ ಬನ್ನಿ, ಇವಾಗ ನಾನು ಏನು ಮಾಡ್ತೀನಿ ಅಂತ ನೋಡೋಣ. ಸರಿ, ನಾನಿಲ್ಲಿ ಒಂದು ಫಸ್ಟು ಬೌಲ್ ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹಿಟ್ಟು ತೊಗೊಂಡಿದ್ದೀನಿ. ನಾನು ಇದಕ್ಕೆ ಏನೇನು ಬೇಕು ಅಂತ ನಾನು ಫಸ್ಟ್ ಹೇಳ್ಬಿಡ್ತೀನಿ. ಗೋಧಿ ಹಿಟ್ಟು, ನೀವು ಬೇಕಿದ್ರೆ ಮೈದಾ ಹಿಟ್ಟು ಕೂಡ ತೊಗೋಬೋದು. ಗೋಧಿ ಹಿಟ್ಟು, ನೀರು, ಹಾಲು, ಸ್ವಲ್ಪ ಕೇಸರಿ ಕಲರು, ಗ್ರೀನ್ ಕಲರು, ಮತ್ತು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಕಾಯಿಸಿ ಹಾಕೋದಿಕ್ಕೆ. ಇಷ್ಟು ಮಾಡಿ ನಾವು ಇಲ್ಲಿ ರೆಡಿ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಪಾಕ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಎರಡು ಸ್ಪೂನ್ ಮಾತ್ರ ಹಿಟ್ಟು ಹಾಕ್ಕೊತೀನಿ, ಸಾಕು ಇಷ್ಟೇ. ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹಾಕೋತಾ ಇದ್ದೀನಿ. ಇದೇ ಥರ ಮೂರು ಹಾಕೋಬೇಕು ನಾನು ಇನ್ನು. ಇವಾಗ ಇದು ಫಸ್ಟು ಮಾಡ್ಕೊಂಬಿಡ್ತೀನಿ. ಅಂದರೆ ಕೇಸರಿ ಕಲರ್ ಹಿಟ್ಟು ಒಂದು, ಆಮೇಲೆ ಗ್ರೀನ್ ಕಲರ್ ಹಿಟ್ಟು ಒಂದು, ಇದು ವೈಟ್ ಹಿಟ್ಟೊಂದು ಮಾಡ್ಕೋಬೇಕು. ನಾನು ಆಮೇಲೆ ನಾನು ವೈಟ್ ಹಿಟ್ಟು ಮಾಡ್ತೀನಿ ಅಂದರೆ ಇಲ್ಲೆಲ್ಲ ಕಲರ್ ಆಗಿರುತ್ತೆ, ಅದು ಕಲರ್ ಅಂಟ್ಕೊಂಬಿಡುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಫಸ್ಟು ವೈಟ್ ಹಿಟ್ಟು ಕಲಿಸ್ಕೊಂಡ್ಬಿಡ್ತೀನಿ ಇದನ್ನು. ಇದು ಕಲಸಾದ್ಮೇಲೆ ನಾನು ಬೇರೆ ಬೇರೆ ಕಲರ್ನ ಹಿಟ್ಟನ್ನು ಕಲಿಸ್ಕೋತೀನಿ. ಬನ್ನಿ ಇವಾಗ ನೋಡೋಣ. ಇಷ್ಟೇ ಇದು. ಇದಕ್ಕೊಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳೋಣ. ಅದಕ್ಕೆ ಒಂದೇ ಒಂದು ಚಿಟಿಕೆ ಅಷ್ಟೇ ಸಾಕು. ಇಷ್ಟೇ ಇಷ್ಟು ಒಂದು ಪಿಂಚ್ ಹಾಕಿದ್ರೆ ಸಾಕು, ಯಾಕೆಂದರೆ ಹಿಟ್ಟು ಜಾಸ್ತಿ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಇಷ್ಟೇ ಹಿಟ್ಟು ಹಾಕ್ಕೊಂಡು ನಾನೇನು ಮಾಡ್ತೀನಿ, ಇವಾಗ ಸ್ವಲ್ಪ ಎಣ್ಣೆ ಕಾಯಿಸಿ ಹಾಕ್ತಾಯಿದ್ದೀನಿ, ತುಪ್ಪ ಹಾಕ್ತಾಯಿಲ್ಲ. ಬೇಕಿದ್ರೆ ತುಪ್ಪನೂ ಹಾಕ್ಕೋಬೋದು. ಇಷ್ಟೇ ಇಷ್ಟು ಸಾಕು, ಯಾಕೆಂದರೆ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸಾಕು. ಇವಾಗ ನನಗೆ ಇದನ್ನೇ ನಾನು ಬೇಕಿದ್ರೆ ಒಂಚೂರು ಅಡುಗೆ ಸೋಡಾನು ಹಾಕ್ಕೋಬೋದು ಒಂದು ಚಿಟಿಕೆ, ಅದೇ ನಾನು ಹಾಕ್ತಾಯಿಲ್ಲ, ಸಾಕು. ಸ್ವಲ್ಪ ಕಲಿಸ್ತಾ ಇರೋದ್ರಿಂದ ನೀವು ಜಾಸ್ತಿ ಮಾಡ್ಕೊಳ್ಳೋದಾದರೆ, ಮಕ್ಕಳಿಗೆ ಜಾಸ್ತಿ ಮಾಡ್ಕೊಡ್ತೀನಿ ಅನ್ನೋದಾದರೆ ಹಿಟ್ಟು ಜಾಸ್ತಿ ತೊಗೊಳ್ಳಿ, ಒಂದು ಚಿಟಿಕೆ ಸೋಡಾ ಹಾಕ್ಕೊಳ್ಳಿ, ತುಪ್ಪ ಅಥವಾ ಎಣ್ಣೆ ನಿಮ್ಗೆ ಯಾವ್ದು ಇಷ್ಟ ಅದನ್ನು ಸ್ವಲ್ಪ ಜಾಸ್ತಿ ಕಾಯಿಸಿ ಹಾಕ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಾಗುತ್ತೆ. ನಾನಿವಾಗ ಸುಮ್ಮನೆ ಸ್ವಲ್ಪ ತೋರಿಸ್ತಾ ಇರೋದಷ್ಟೇ, ನೋಡೋಣ ಒಂದು ವೀಡಿಯೋಗೋಸ್ಕರ. ನಾನು ಸ್ವೀಟ್ ಮಾಡಬೇಕು ಇವತ್ತು ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇಷ್ಟೇ ನಾನು ಮಾಡಿರೋದು. ಮತ್ತೆ ಎರಡು ಸ್ಪೂನ್ ಹಾಕ್ಕೊಂಡು ಇದಕ್ಕೆ ನಾವು ಒಂದು ಸ್ವಲ್ಪ ಕೇಸರಿ ಕಲರ್ ಹಾಕ್ಕೊಳ್ಳೋಣ. ತುಂಬ ಕಮ್ಮಿ, ಜಾಸ್ತಿ ಏನು ಬೇಕಿಲ್ಲ, ಸಾಕಿಷ್ಟೆ. ನೋಡಿ, ಇನ್ನೂ ಒಂದು ಕಲರ್ ರೆಡಿ ಆಯ್ತು ಇವಾಗಿದು. ಇಷ್ಟೇ ಇಷ್ಟೇ ಸಾಕು. ಇದಕ್ಕೆ ಮತ್ತೆ ಒಂದು ಸ್ವಲ್ಪ ಎಣ್ಣೆ, ಚಿಟಿಕೆ ಉಪ್ಪು, ಫುಡ್ ಕಲರು ಹಾಕ್ಕೊಳ್ಳೋದು. ನೋಡಿ, ಕಲಿಸ್ಕೊತಾ ಇದ್ದೀನಿ. ಆಯಿತು, ರೆಡಿ ಆಯಿತು. ಇದು ಕೂಡ ಒಂದು ಚಪಾತಿ ಹಿಟ್ಟಷ್ಟೇ ಕಲಸಿರೋದು. ನೋಡಿ, ಒಂದು ಕಡೆ ಕಾಯಕ್ಕೆ ಎಣ್ಣೆ, ಇನ್ನೊಂದು ಕಡೆ ಪಾಕಕ್ಕೆ ಸಕ್ಕರೆ ಇಟ್ಟಿದ್ದೀನಿ. ಇವಾಗ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಇದು ಆಗೋಷ್ಟೊತ್ತಿಗೆ ನಾನು ಕವನ ಹೇಳ್ತೀನಿ. ಬನ್ನಿ, ಸ್ವರಚಿತ ಕವನ ನಮ್ಮ ಭಾರತ. ನಾನು ಬರೆದಿರೋ ಈ ಕವನದಲ್ಲಿ ಏನೇ ಸಣ್ಣ ಪುಟ್ಟ ತಪ್ಪುಗಳಾದರೂ ದೊಡ್ಡ ಮನಸ್ಸು ಮಾಡಿ ಕ್ಷಮಿಸಿ, ಮತ್ತು ಕವನ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಕವನದ ಶೀರ್ಷಿಕೆ ನಮ್ಮ ಭಾರತ. ನಮ್ಮ ಭಾರತ ನಮ್ಮ ಸ್ವಾಭಿಮಾನ, ನಮ್ಮ ಭಾರತ ನಮ್ಮ ಹೆಮ್ಮೆ. ಮಹಾಭಾರತ ರಾಮಾಯಣ ನಡೆದಿದ್ದು ಇಲ್ಲೇ, ದೇವಾನುದೇವತೆಗಳು ಇದ್ದಿದ್ದೂ ಇಲ್ಲೇ, ಋಷಿಮುನಿಗಳು ತಪಗೈದಿದ್ದೂ ಇಲ್ಲೇ, ರಾಜ ಮಹಾರಾಜರು ಬಾಳಿದ್ದೂ ಇಲ್ಲೇ, ವೀರ ವನಿತೆಯರು ಜನ್ಮ ತಳೆದಿದ್ದೂ ಇಲ್ಲೇ, ಮಹಾಕವಿಗಳು ಕಲಾವಿದರು ಬೆಳೆದಿದ್ದೂ ಇಲ್ಲೇ. ಮುತ್ತು ರತ್ನ ಬೆಳ್ಳಿ ಬಂಗಾರ ಕೋಟೆ ಕೊತ್ತಲುಗಳು ಇದ್ದಿದ್ದು ಇಲ್ಲೇ. ಇಷ್ಟೆಲ್ಲ ಇರುವ ನಮ್ಮ ದೇಶಕ್ಕೆ ಅದಾವ ದೃಷ್ಟಿ ಆಯಿತೋ ಏನೋ, ಬರಸಿಡಿಲು ಬಂದ್ ಬಡಿದಂತೆ ಬಂದರು ಆಂಗ್ಲರು, ನಮ್ಮನ್ನು ಗುಲಾಮರಂತೆ ಕಂಡರು, ಸೊಕ್ಕಿನಿಂದ ಮೆರೆದರು. ನಮ್ಮ ನಮ್ಮ ನಡುವೆಯೇ ಬೆಂಕಿ ಹಚ್ಚಿದರು. ಎಲ್ಲಿಂದಲೋ ಬಂದ ಇವರು ನಮ್ಮನ್ನೇ ಕಪ್ಪ ಕೇಳಿದರು. ನಮ್ಮ ಭಾರತಾಂಬೆಯ ವೀರ ಮಕ್ಕಳು ಅವರನ್ನೆಲ್ಲ ಇದೇ ದಿನ ಹೊಡೆದು ಅಟ್ಟಿದರು. ಮಾಡು ಇಲ್ಲವೇ ಮಡಿ ಎಂದು ನೆತ್ತರು ಹರಿಸಿದರು. ಅಂತಹ ವೀರರಿಗೆ ಎಲ್ಲ ಭಾರತೀಯರ ಪರವಾಗಿ ನನ್ನ ಸಹಸ್ರ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕ ಜೈ ಭಾರತ ಮಾತೆ, ಜೈ ಕರ್ನಾಟಕ ಮಾತೆ. ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ, ಏನೇ ಸಣ್ಣ ತಪ್ಪು ಮಿಸ್ಟೇಕ್ ಆದರೂ ಕೂಡ ನನ್ನನ್ನು ದಯವಿಟ್ಟು ಕ್ಷಮಿಸ್ತೀರಿ ಅಂತ ನಂಬ್ತೀನಿ. ಇಷ್ಟೇ ನನ್ನ ಕವನ. ಮತ್ತು ಇವಾಗ ಬನ್ನಿ, ಅದು ಸ್ವೀಟ್ ಏನಾಯಿತು ಅಂತ ನೋಡೋಣ. ಹೇಗೆ ಬಂದಿದೆ ಸ್ವೀಟ್, ಹೇಗೆ ಬಂದಿದೆ ಕವನ, ಹೇಗೆ ಬಂದಿದೆ ಅಂತ ಮರಿದೇನೆ ಕಮೆಂಟ್ ಮಾಡಿ. ವಿ ಪಿ ಕಿಚನ್ ಡೈರೀಸ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅವರು ಮರಿದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೀಗೆ ಅಡುಗೆ ಮಾಡ್ತೀನಿ, ಒಂದೊಂದು ಸತಿ ಈ ಥರ ಕವನ ಹೇಳ್ತೀನಿ. ನಿಮಗೂ ಒಂದು ಕವನ ಎಲ್ಲ ಕೇಳೋಕ್ಕೆ ಸಿಗುತ್ತೆ, ಅಡುಗೆ ಎಲ್ಲ ನೋಡೋಕ್ಕೆ ಸಿಗುತ್ತೆ ಅಲ್ವಾ? ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಯಾರ್ದು ದುಡ್ಡು ಹೋಗಲ್ಲ ಅಲ್ವಾ? ಯಾಕಪ್ಪ ಒಂದು ಸಬ್ಸ್ಕ್ರೈಬ್ ಮಾಡ್ಕೋಬಾರ್ದು, ಯಾಕಪ್ಪ ಒಂದು ಲೈಕ್ ಮಾಡು, ನನ್ನೇ ಅಂತಲ್ಲ ಪ್ರತಿಯೊಬ್ಬರದ್ದು ಅಷ್ಟೇ. ನಾವು ಎಲ್ಲನೂ ಏನೋ ಒಂದು ಆಸೆಯಿಂದ ಪ್ರೀತಿಯಿಂದ ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟು ಮಾಡ್ತೀವಿ ಅಲ್ವಾ ಒಂದು ವೀಡಿಯೋನ. ಅದಕ್ಕೋಸ್ಕರ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮರೀದೇ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಇವಾಗ ಏನಾಯಿತು ನೋಡೋಣ. ನೋಡಿ, ಇವಾಗ ಒಂದೊಂದು ತೊಗೊಂಡು ನಾನು ಉದ್ದಕ್ಕೆ ಮಾಡಿ ಇಟ್ಕೋತೀನಿ. ಸ್ವಲ್ಪ ಎಣ್ಣೆ ಹಚ್ಚಿ ಎಷ್ಟು ಉದ್ದ ಮಾಡೋಕ್ಕಾಗುತ್ತೋ, ಎಷ್ಟು ದೊಡ್ಡದು ಮಾಡೋಕ್ಕಾಗುತ್ತೋ ಅಷ್ಟು ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಸಣ್ಣ ಬೇಕೋ ಎಷ್ಟು ಉದ್ದ ಬೇಕೋ ಅಷ್ಟು ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಉದ್ದ ಆಯಿತು. ಇನ್ನೂ ಬೇಕಿದ್ದರೂ ಉದ್ದ ಮಾಡ್ಕೋಬೋದು, ಸಾಕು ಇಷ್ಟೇ. ಇವಾಗ ಇದೇ ಥರ ಬೇರೆನ ನೋಡಿ, ಈ ಥರ ಆಯಿತು. ಬೇರೆ ಈ ಕಲರ್ದು ಮಾಡೋಣ ಇವಾಗ, ಕೇಸರಿ ಕಲರ್. ಇದು ಅಷ್ಟೇ, ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನಾವು ಆರಾಮಾಗಿ ಮಾಡ್ಕೋಬೋದು. ಇದು ವೈಟು ಅಷ್ಟೇ. ಇದು ಮೂರಿಗೂ ಉದ್ದುದಕ್ಕೆ ಉದ್ದುದಕ್ಕೆ ಮಾಡ್ಕೋಬೇಕು ದಾರದ ಥರ. ಒಂದು ನಿಮಿಷ ನೋಡಿ, ಹೀಗಾಯಿತು ಇದು. ಇದನ್ನು ಈ ಥರ ನಾನು ಜೋಡಿಸ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆಯಾ? ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಮೂರು ಕಲರ್, ಗ್ರೀನ್, ವೈಟ್, ಮೂರು ಕಲರನ್ನು ಮಧ್ಯ ವೈಟ್ ಮಧ್ಯ ಮಾಡಿಕೊಂಡು ನಾವು ಈ ಥರ ರೆಡಿ ಮಾಡ್ಕೋಬೇಕು. ಇದನ್ನು ನಾವು ನಿಧಾನಕ್ಕೆ ಜಡೆ ಹಾಕೋತಾ ಬರಬೇಕು. ಆಮೇಲೆ ಇದನ್ನು ಲಟ್ಸ್ಕೊಳ್ಳೋಣ. ಬನ್ನಿ ಇವಾಗ ಮಾಡ್ತೀನಿ. ಇದು ಎಡ್ಜ್ ಮೂರೂ ಜಾಯಿಂಟ್ ಮಾಡ್ಕೊಂಡಿದ್ದೀನಿ ನಾನು ಇವಾಗ. ಇದನ್ನು ಜಡೆ ಥರ ಹಾಕ್ಕೊತ ಬರೋಣ. ಎಷ್ಟು ಉದ್ದ ಇರ್ತದೆ ನೋಡಿ, ಇಷ್ಟು ದೊಡ್ಡದಾಗಿದೆ. ಇವಾಗ ಇದನ್ನೇ ಕರಿಯೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಇದನ್ನ ನೀಟಾಗಿ ಕ್ಲೀನಾಗಿ ಸುತ್ಕೊತೀನಿ ಈ ಥರ. ಇದನ್ನ ಜಾಸ್ತಿ ಒತ್ತಿ ಲಟ್ಸ್ಬಾರ್ದು, ಸ್ವಲ್ಪ ನಿಧಾನಕ್ಕೆ ಲಟ್ಸ್ಕೋಬೇಕು. ಚಪಾತಿ ಥರ ಜಾಸ್ತಿ ಪುಷ್ ಮಾಡಿ ಪುಷ್ ಮಾಡಿ ಮಾಡಬಾರ್ದು, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಲಟ್ಸ್ಬೇಕು. ತುಂಬ ದೊಡ್ಡದಾಗೋದೇನು ಬೇಡ, ಇದು ಇಷ್ಟಾದರೆ ಸಾಕು. ಇವಾಗ ಇದನ್ನು ಎಣ್ಣೆಯಲ್ಲಿ ಹಾಕೋಣ. ನೋಡಿ, ಚೆನ್ನಾಗಿ ಬಂದಿದೆ ಅಲ್ವಾ? ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಹಾಕಬೇಕು. ಇವಾಗ ಇದಾಯಿತು.
ಪಾಕ ಬಂದಿದೆ, ಸಕ್ಕರೆ ಗೊಂಬೆ ಪಾಕ ಬರಬೇಕಿದು. ಇದರಲ್ಲಿ ನಾವು ಇದನ್ನು ಸಕ್ಕರೆ ಗೊಂಬೆ ಪಾಕ ಬಂದಿಲ್ಲ, ಇದನ್ನು ನಾವು ಈ ಪಾಕದಲ್ಲಿ ಹಾಕೋಣ. ನಮಗೆ ಪಾಕ ಬೇಡ, ಸ್ವೀಟ್ ಬೇಡ ಅಂದರೆ ಇದನ್ನಷ್ಟೇ ಸಾಸ್ ಜೊತೆಗೆ ತಿನ್ಬೋದು. ಇನ್ನೊಂದ್ಸತಿ ತಿರುಗಿಸಿ ಹಾಕೋಣಪ್ಪ. ಬಿಸಿ. ಅಯ್ಯೋ,
ಕೆಡಿಸಿದ್ಯಾ?
ಹ್ಞೂ ಇರಲಿ ಮತ್ತೆ
ಕಟ್ ಮಾಡಿರತ್ತು ಅದನ್ನ.
ಇಲ್ಲ, ಇಷ್ಟ ಇಟ್ಟರೆ ನೋಡಿ, ಇಷ್ಟೇ ಇದು ಸ್ವೀಟ್ ಮಾಡೋದು. ತುಂಬ ಈಸಿ ಮತ್ತು ಸುಲಭ. ನಾವು ಪಾಕದಲ್ಲಿ ಹಾಕಲಿಲ್ಲ ಅಂದರೆ ಟೊಮೆಟೊ ಸಾಸ್ ಅಥವಾ ಟೊಮೆಟೊ ಕೆಚಪ್ ಜೊತೆಗೂ ತಿನ್ಬೋದು, ಅದಕ್ಕೂ ಚೆನ್ನಾಗಾಗುತ್ತೆ. ಪಾಕದಲ್ಲಿ ಹಾಕಿದ್ರೆ ಸ್ವೀಟ್ ಆಗುತ್ತೆ. ನಾವು ಪಾಕದಲ್ಲಿ ಹಾಕಲಿಲ್ಲ ಅಂದರೆ ನೀವು ಬೇಕಾದ ಹಚ್ಕೊಂಡು ತಿನ್ಬೋದು. ಹಾಗೆ ಇದು ತುಂಬ ಈಸಿ ಆದಂಥ ಸುಲಭವಾದಂಥ ಟೇಸ್ಟು. ಹಾಗೆ ಮತ್ತೊಮ್ಮೆ ನಿಮಗೆಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು, ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಮಸ್ತೆ. ಮತ್ತು ಇಷ್ಟೊತ್ತರೆಗೂ ಪ್ರೀತಿ, ಸಹನೆ, ತಾಳ್ಮೆಯಿಂದ ನೀವೆಲ್ಲ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಹೃತ್ಪೂರ್ವಕ ಧನ್ಯವಾದಗಳು.